ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಜೆಡಿಎಸ್ಗೆ ಮುಖಭಂಗ. ಜೆಡಿಎಸ್ ಸದಸ್ಯ ಬಲವಿದ್ದರೂ ಅಧ್ಯಕ್ಷ ಸ್ಥಾನ ಕಾಂಗ್ರೆಸ್ನ ಪಾಲು. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಪುರಸಭೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ. ಒಟ್ಟು ಇಪ್ಪತ್ಮೂರು ಸದಸ್ಯರ ಬಲ ಹೊಂದಿರುವ ಪುರಸಭೆ ಕಾಂಗ್ರೆಸ್ಗೆ ಹನ್ನೊಂದು ಸದಸ್ಯರು, ಜೆಡಿಎಸ್ ಹನ್ನೆರಡು ಸದಸ್ಯರು, ಹಾಲಿ ಜೆಡಿಎಸ್ ಶಾಸಕ ಹಾಗೂ ಸಂಸದ ಸೇರಿ ಹದಿನಾಲ್ಕು ಸದಸ್ಯ ಬಲ ಹೊಂದಿದ ಜೆಡಿಎಸ್. ಅಧ್ಯಕ್ಷರ ಸ್ಥಾನಕ್ಕೆ ಕಾಂಗ್ರೆಸ್ನಿಂದ ಭಾಸ್ಕರ್, ಜೆಡಿಎಸ್ನಿಂದ ವೆಂಕಟರೆಡ್ಡಿ ನಾಮಪತ್ರ. ಜೆಡಿಎಸ್ನಿಂದ ಐದು ಜನ ಸದಸ್ಯರ ಗೈರು ಹಿನ್ನೆಲೆ ಬಹುಮತವಿದ್ದರೂ ಅಧ್ಯಕ್ಷ ಸ್ಥಾನ ಕಳೆದುಕೊಂಡ ಜೆಡಿಎಸ್. ಅಧ್ಯಕ್ಷರಾಗಿ ಕಾಂಗ್ರೆಸ್ನ ಭಾಸ್ಕರ್ ಆಯ್ಕೆ, ಉಪಾಧ್ಯಕ್ಷರಾಗಿ ಜೆಡಿಎಸ್ನ ಸುನೀತಾ ಅವಿರೋಧ ಆಯ್ಕೆ. ತೀವ್ರ ಮುಖಭಂಗ ಅನುಭವಿಸಿದ ಶಾಸಕ ವೆಂಕಟಶಿವಾರೆಡ್ಡಿ ಹಾಗೂ ಸಂಸದ ಮಲ್ಲೇಶ್ ಬಾಬು. ಪುರಸಭೆ ಎದುರು ಕಾಂಗ್ರೆಸ್ ಕಾರ್ಯಕರ್ತರ ಸಂಭ್ರಮ, ಪಟಾಕಿ ಸಿಡಿಸಿ ಸಂಭ್ರಮ.
ಸೊ ನಮ್ಮ ಮೆಂಬರ್ಸು ಐದು ಜನ ಅಬ್ಸ್ಟ್ಯಾಂಡ್ ಆಗಿದ್ದಾರೆ. ಸೊ ಅದರಿಂದ ನ್ಯಾಚುರಲ್ ಆಗಿ ಒಮ್ಮ- ಅವ್ರಿಗೆ ಹನ್ನೊಂದು ಬಂತು, ನಮಗೆ ಒಂಬ- ಒಂಬತ್ತು ಬಂತು, ನಮ್ಗೆ ಹದಿನಾಲ್ಕು ಬರ್ತಾ ಇತ್ತು. ನಮ್ಮ ನ್ಯಾಚುರಲ್ ಆಗಿ ಮೂರು ಓಟಿಂದ ಇದು ಮೂರು ಓಟು ಗೆಲ್ತಾ ಇದ್ವಿ ನಾವು.
ಸರ್ ಸರ್ ರೂಲಿಂಗು ಇದೆ ಸರ್, ಎಂ ಪಿನೂ ನೀವು ಅವರಿದ್ದಾರೆ.
ಆಯ್ತು, ಅವೆಲ್ಲ ನಾವು ನಡಿ, ಯಾಕೆ ತಲೆ ಕೆಡಿಸ್ಕೊಳ್ಳೋದು ಬೇಡ.
ಅಲ್ಲ, ಯಾಕೆ ಸರ್ ಈ ತರ ಆಯ್ತು?
ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾರಾದ್ರೂ ಹಾಕೊಳ್ಳಿ, ಸಂತೋಷ.
ಒಳ್ಳೆ ಕೆಲಸ ಆಗಲಿ.
ನಾವು ನಾವು ನಾಳೆಯಿಂದ ಕಾನೂನು ಪ್ರಕಾರವಾಗಿ ಪ್ರಕ್ರಿಯೆ ನಡೆಯುತ್ತೆ.
ಸರ್, ಒಂದು ನಿಮಿಷ.
ಹಾ, ಇನ್ನೇನು ಹೇಳ್ಬೇಕು?
ಸರ್, ಹೇಳಿ ಸರ್ ನೀವು.
ಹೇಳಿದಾರೆ ಬಿಡಿ, ಸಾಕು.
ಸರ್, ಈಗ
ಅಣ್ಣ ಹೇಳಿದಾರೆ ಬಿಡಿ, ಇನ್ನೇನು?
ಸಾಕ್ ಬಿಡಿ.
ಅಲ್ಲ ಸರ್.
The same thing I again in from my mouth ಅಷ್ಟೇ.
ಇವಾಗ ಅವರು ನಾವು ಸೇರಿಕೊಂಡು ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳ ಕಾರ್ಯಕ್ರಮಗಳಿಗೆ ತಾಲೂಕಿನಲ್ಲಿ ಒತ್ತು ಕೊಡ್ತೇವೆ.
ಸರ್, ಎಲ್ಲೋ ಒಂಥರ ನಮ್ ನಮ್ಗೊಂಥರ ಮುಖಭಂಗ ಆದಂಗೆ ಆಯ್ತಲ್ಲ ಸರ್ ಅಂತ ನಿಮ್ಮ ಪಕ್ಷಕ್ಕೆ.
ಇದೆಲ್ಲ ಈ ಎಲೆಕ್ಷನ್ ನಮ್ಗೇನು ಈ ಎಲೆಕ್ಷನ್ ನಮ್ಗೇನು ಲೆಕ್ಕ ಇಲ್ಲ. ಆ?
ಏನಿಲ್ಲಪ್ಪ, ನಮ್ದು ವೈಸ್ ಪ್ರೆಸಿಡೆಂಟ್ ಆಗಿದಾರಲ್ಲ.
ಹಾ, ನಮ್ಮವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ನಮ್ಮ ಹನ್ನ ಆ, ಹನ್ನೊಂದು ಫೋರ್ ಹದಿನಾರು ಹನ್ನೊಂದು ಒಂಬ ಒಂಬತ್ತು ಹನ್ನೊಂದು ಆ, ನಮ್ದು ನಾಲ್ಕು ಐದು ಜನ ಹೋಗಿದ್ದಾರೆ.
ಇನ್ನೊಂದು ಒಂಬತ್ತು. ಈಗ ಸದಸ್ಯರಿಗೆ ಏನ್ ಹೇಳ್ತೀರಾ ಸರ್?
ಏನೂ ಇಲ್ಲ ಅವ್ರು.